Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ಹಾಫ್ ಗ್ರಾಮಲ್ಲಿ ಮಾಡಿಸ್ಕೋಬೋದಾದಂಥ ಸರಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅಪ್ ಟು ಫೋರ್ ಗ್ರಾಮ್ವರೆಗೂ ಯಾವ್ಯಾವ ಥರ ಲೈಟ್ ವೆಯ್ಟಲ್ಲಿ ಸರಗಳನ್ನ ಮಾಡಿಸ್ಕೋಬೋದು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದು ಹಾಫ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ನೋಡಿ, ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಎಷ್ಟು ಚೆನ್ನಾಗಿದೆ ನೋಡೋದಕ್ಕೇ ತುಂಬ ಲುಕ್ ವೈಸ್ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇದು ನೋಡಿ, ಗ್ರೀನ್ ಕ್ರಿಸ್ಟಲ್ ಬೀಡನ್ನ ಯೂಸ್ ಮಾಡಿಕೊಂಡು ಹಾಫ್ ಗ್ರಾಮಲ್ಲಿ ಮಾಡಿರೋವಂಥದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ. ಹಾಗೆ ಈ neck piece three and half ಗ್ರಾಮಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಲೈಟ್ ವೆಯ್ಟಲ್ಲಿ ಮಾಡಿಸ್ಕೊಳ್ಳೋವು. ಇದೆಲ್ಲ ಹಾಫ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಈ ಥರ ಸರ ಬಂದು ಫೋರ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ನೋಡಿ, ಇದೆಲ್ಲ ತುಂಬ ದಪ್ಪ ದಪ್ಪ ಬೀಡ್ಸಲ್ಲಿ ಮಾಡಿರೋದು. ಹಾಗೆ ಈ ಸರನ ತ್ರೀ ಆ್ಯಂಡ್ ಹಾಫ್ ಗ್ರಾಮಲ್ಲಿ ಮಾಡಿದ್ದಾರೆ. ಹಾಗೆ ಈ ಸರ ನೋಡಿ, ರೆಡ್ ಕ್ರಿಸ್ಟಲ್ ಬೀಡಿಂದ ಮಾಡಿರೋವಂಥದ್ದು, ಬರೀ ಹಾಫ್ ಗ್ರಾಮಲ್ಲಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಈ ಚೋಕರ್ ನೋಡಿ, ಪರ್ಲ್ ಚೋಕರು ಎರಡೂವರೆ ಗ್ರಾಮಲ್ಲಿ ಮಾಡಿರೋವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಟೂ ಗ್ರಾಮಲ್ಲಿ ಮಾಡಿರೋವಂಥದ್ದು. ನೋಡಿ, ಇದು ಗ್ರೀನ್ ಸರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕೂಡ ಟೂ ಗ್ರಾಮಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ಹಾಗೆ ಈ ಥರ ಮುತ್ತಿನ ಸರಗಳನ್ನ ಟೂ ಗ್ರಾಮಲ್ಲಿ ಮಾಡಿದ್ದಾರೆ. ಹಾಗೆ ನೋಡಿ, ಇದು ಬ್ಲ್ಯಾಕ್ ಬೀಡ್ಸಲ್ಲಿ ಮಾಡಿರೋವಂಥದ್ದು ತ್ರೀ ಪಾಯಿಂಟ್ ಫೋರ್ ಗ್ರಾಮಲ್ಲಿ ಮಾಡಿದ್ದಾರೆ. ಹಾಗೆ ಇದು ವೈಟ್ ಪರ್ಲಲ್ಲಿ ಮಾಡಿರೋದು ಟೂ ಪಾಯಿಂಟ್ ಫೋರ್ ಗ್ರಾಮಲ್ಲಿ. ನಾನು ಅಲ್ಲೇ ಡಿಸ್ಪ್ಲೇನಲ್ಲೇ ಕಾಣಿಸ್ತಾ ಇದೆ ನೋಡಿ. ನೋಡಿ, ಬರೀ one gram, two gram, two and half gram ಈ ಥರದ್ರಲ್ಲೆಲ್ಲ ತುಂಬ ಎಲಿಗೆಂಟಾಗಿರೋ ಸರಗಳನ್ನ ನಾವು ಮಾಡಿಸ್ಕೋಬೋದು. ಹಾಗೆ ಈ ಸರ ಬಂದು ಟೂ ಗ್ರಾಮಲ್ಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇದು ಕೂಡ ಟೂ ಗ್ರಾಮಲ್ಲಿ ಮಾಡಿರೋವಂಥದ್ದು. ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅಲ್ಲೇ ಡಿಸ್ಪ್ಲೇನಲ್ಲೇ ತೋರಿಸ್ತಾ ಇದೆ, ಟೂ ಗ್ರಾಮಲ್ಲಿ ಮಾಡಿದ್ದಾರೆ. ಈ ಥರ ಚೋಕರ್ಗಳನ್ನ ಕೂಡ ತುಂಬಾ ಕಡಿಮೆ ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೀರೆಗೆ ಹಾಕಿದ್ರಂತೂ ಲುಕ್ ವೈಸ್ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಹಾಫ್ ಗ್ರಾಮಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ತುಂಬ ಪ್ರಿಟಿಯಾಗಿದೆ ನೋಡಿ ಇದು. ಹಾಗೆ ಈ ಸರ ಬಂದು ಟೂ ಗ್ರಾಮಲ್ಲಿ ಮಾಡಿರೋವಂಥದ್ದು ನೋಡಿ. ಇದು ಒಂದೂವರೆ ಗ್ರಾಮಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೋಡಿ, ಇದೇ ಥರ ನಾನು ತುಂಬ ಕಮ್ಮಿ ಗ್ರಾಮಲ್ಲಿ ಮಾಡಿಸ್ಕೊಳ್ಳೋ ಅಂಥ ಜ್ಯುವೆಲರಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಒಂದು ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಕರ್ನಾಟಕ.